ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪರಿನಿಬ್ಬಾಣದ ದಿನವನ್ನು ಹಾರೋಹಳ್ಳಿ ತಾಲೂಕಿನ ಬೆಣಚಲ್ ದೊಡ್ಡಿ ಗ್ರಾಮದಲ್ಲಿ ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾಂಗ್ರೆಸ್ ಮುಖಂಡ ಹಾಗೂ ಕರ್ನಾಟಕ ರಿಪಬ್ಲಿಕ್ ಸೇನೆಯ ರಾಮನಗರ ಜಿಲ್ಲಾ ಅಧ್ಯಕ್ಷ ಬೆಣಚಲ್ ದೊಡ್ಡಿ ಗ್ರಾಮದ ರುದ್ರೇಶ್ ಅವರು ಈ ಕಾರ್ಯಕ್ರಮವನ್ನು ಆಯೋಜಿಸಿ ಯಶಸ್ವಿಯಾಗಿ ಇಡೀ ಗ್ರಾಮದ ಜನರು ಒಟ್ಟಿಗೆ ಆಚರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ವಿದ್ಯಾರ್ಥಿಗಳಿಗೆ ಶಾಲಾ ಪರಿಕರಗಳಾದ ಪೆನ್ನು, ನೋಟ್ಬುಕ್, ಬ್ಯಾಗ್ ವಿತರಿಸುವ ಮೂಲಕ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿ ಹಿತನುಡಿ ಹೇಳಿದರು. ಈ ದಿನ ಮಹಿಳೆಯರು ಸಮಾಜದಲ್ಲಿ ಪುರುಷರಷ್ಟೇ ಸಮಾನರು ಎಂದು ಮಹಿಳಾ ಮೀಸಲಾತಿ ಹಾಗೆಯೇ ಮಹಿಳೆಯರಿಗೆ ಮತದಾನದ ಹಕ್ಕು ತಂದ ಕೀರ್ತಿ ಈ ಮಹಾಚೇತನಕ್ಕೆ ಸಲ್ಲುತ್ತದೆ ಎಂದು ತಿಳಿಸಿದರು. ಬಹುಜನರು ಬಹುಸಂಸ್ಕೃತಿ ಇರುವ ಭಾರತ ದೇಶಕ್ಕೆ ಯಾರಿಗೂ ನೋವಾಗದಂತೆ ಎಲ್ಲ ವರ್ಗದ ಜನರಿಗೆ ಸಮಾನತೆಯ ಸಂವಿಧಾನ ನೀಡುವ ಮೂಲಕ ಸಾಮಾಜಿಕ ನ್ಯಾಯವನ್ನು ನೀಡಿದ್ದಾರೆ ಎಂದು ತಿಳಿಸಿದರು. ಅನೇಕ ಭಾಷೆ, ಸಂಸ್ಕೃತಿ, ಜಾತಿ, ಧರ್ಮಗಳ ಆಚರಣೆಗಳಿದ್ದರೂ ಸಹ ಎಲ್ಲರೂ ಒಂದಾಗಿ ಬಾಳುವ ಅವಕಾಶವನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀಡಿದ್ದಾರೆ. ಜಗತ್ತಿನಲ್ಲೇ ನಮ್ಮ ಸಂವಿಧಾನವು ಇಂದಿಗೂ ಶ್ರೇಷ್ಠ ಸಂವಿಧಾನ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇಂತಹ ಸಂವಿಧಾನ ನೀಡಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನು ಅಗಲಿದ್ದರೂ ಸಹ ಅವರ ವಿಚಾರಧಾರೆಗಳ ಮೂಲಕ ಅಮರರಾಗಿ ನಮ್ಮೊಡನೆ ಸದಾ ಜೀವಿಸಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಶಿವಕುಮಾರ್, ದುಂಡಯ್ಯ, ರೂಪೇಶ್, ಲಿಂಗರಾಜು, ಗುಣಶೇಖರ್, ಗೋವಿಂದರಾಜು, ಮುನಿಬೈರಯ್ಯ, ಮುದ್ದಣ್ಣ, ಹನುಮಯ್ಯ, ವೆಂಕಟಾಚಲಯ್ಯ, ವಸಂತಮ್ಮ, ದುಂಡಮ್ಮ, ಗುಂಡಮ್ಮ, ಹುಚ್ಚಮ್ಮ, ಪುಟ್ಟತಾಯಮ್ಮ, ಭೈರಮ್ಮ, ಸೌಭಾಗ್ಯ, ಪಾರ್ವತಮ್ಮ, ಜ್ಯೋತಿ, ರೂಪ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅವರು ಈ ದಿನ ನಮ್ಮ ಬೆಣಚಲ್ ದೊಡ್ಡಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪರಿನಿಬ್ಬಾಣದ ಅಂಗವಾಗಿ ಈ ದಿನ ನಾವು ದೀಪವನ್ನು ಬೆಳಗೋದರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂತಾಪವನ್ನು ಸೂಚಿಸ್ತಾ ಇದ್ದೀವಿ. ಅಂಬೇಡ್ಕರ್ ಅವರು ನಮ್ಗೆ ಈ ದಿನನೂ ಇನ್ನೂ ಜೀವಂತವಾಗಿದ್ದಾರೆ, ಅವ್ರು ಮರೆಯಾಗ್ಲಿಲ್ಲ, ಇನ್ನೂ ನಮ್ಮ ಜೊತೆ ಜೀವಂತವಾಗಿದ್ದಾರೆ. ಅವ್ರ ಹೆಸರಲ್ಲೇ ನಾವೆಲ್ಲ ಬದುಕ್ತಾ ಇದೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಏನು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್, ವಿಶ್ವನಾಯಕ, ಜ್ಞಾನಸೂರ್ಯ, ದಲಿತರ ಕಣ್ಮಣಿ, ಈ ದೇಶಕ್ಕಾಗಿ ಸಂವಿಧಾನ ಬರ್ಕೊಟ್ಟು ಇವತ್ತು ನಾವೇನಾರ ಬದುಕ್ತಾ ಇದೀವಿ ಅಂದ್ರೆ ಈ ಸಂವಿಧಾನದಿಂದನೇ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪರಿನಿಬ್ಬಾಣ ದಿನ. ಇವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬರ್ಕೊಟ್ಟಿದ್ದಾರೆ. ಆ ಸಂವಿಧಾನದಿಂದನೇ ನಮ್ದೆಲ್ಲ ಬದುಕು, ನಮ್ಮ ಜೀವನ ಅಂತ ಹೇಳಕ್ ಇಷ್ಟಪಡ್ತೀವಿ. ಹಾಗಾಗಿ ಇಲ್ಲಿ ಮಹಿಳೆಯರು ಜಾಸ್ತಿ ಜನ ಇದ್ದಾರೆ. ಇವತ್ತು ಮಹಿಳಾ ಮೀಸಲಾತಿ ಏನಾರ ಓಟಿನ ಪವರ್ ಆಗ್ಲಿ, ಇನ್ನೊಂದಾಗ್ಲಿ.